ಸಾಮಾನ್ಯವಾಗಿ ನಾನು ಆಶ್ರಮದ ಕಂಪೌಂಡ್ ಬಿಟ್ಟು ಹೊರಗಡೆ ಹೋಗುವುದೇ ಇತ್ತೀಚೆಗೆ ತುಂಬ ಕಡಿಮೆ ಆಗಿದೆ. ಮೊದಲು ಗೆಳೆಯರು, ಅದು ಇದು, ಶಾಪಿಂಗು, ಏನಾದ್ರು ಕೆಲಸ ಇಟ್ಕೊಂಡು ಹೊರಗಡೆ ಅಡ್ಡಾಡಿದ್ದೇ ಬರ್ತಿತ್ತು. ಆದರೆ ಈಗ ತುಂಬಾ ಕಡಿಮೆ ಆಗಿದೆ. ನಾಲ್ಕು ಕಂಪೌಂಡಿನ ನಾಲ್ಕು ಗೋಡೆಗಳ ಮಧ್ಯೆ ನನ್ನ ಸನ್ಯಾಸಾಶ್ರಮದ ಬದುಕು ನಡೀತಾ ಇದೆ. ಹೀಗೊಮ್ಮೆ ಸಲ ಅಪರೂಪಕ್ಕೆ ಹೊರಬಿದ್ದೆ, ಯಾವುದೋ ಒಂದು ಚಿಕ್ಕ ಪುಟ್ಟ ಕೆಲಸಕ್ಕೆ. ನಾನು ಮುಖ್ಯ ಬೀದಿಗೆ ಹೋದೆ, ಟೂ ವೀಲರ್ ಮೇಲೆ ಹೋಗಿದ್ದೆ. ದೊಡ್ಡ ಪ್ರೊಸೆಷನ್ ನಡೆದಿತ್ತು, ಮೆರವಣಿಗೆ. ಸಾವಿರಾರು ಜನ ಸೇರಿದ್ರು. ಯಾವುದೋ ನ್ಯಾಯಕ್ಕಾಗಿ ಗೌರ್ಮೆಂಟ್ಗೆ ಅಪೀಲ್ ಮಾಡ್ಕೊಳ್ಳಿಕ್ಕೆ ಒಂದು ದೊಡ್ಡ ಜಾಥಾ ತೆಗೆದಿದ್ರು, ಮೆರವಣಿಗೆ ತೆಗೆದಿದ್ರು. ತುಂಬ ಜನ ಸೇರಿದರು. ಎಲ್ಲ ಸ್ವಲ್ಪ ಮೆರವಣಿಗೆ ಅಂದರೆ ಗೊತ್ತಲ್ಲ, ಜಾಥಾ ಅಂದರೆ ಗೊತ್ತಲ್ಲ, ಸುಮ್ಮನೆ ಸುಮ್ಮನೆ ಎಲ್ಲರಿಗೂ ಅಡಚಣೆ ಮಾಡೋದು, ವಾಹನಗಳಿಗೆ ಅಡಚಣೆ ಮಾಡೋದು, ಟ್ರಾಫಿಕ್ ಮಾಡಿಬಿಡೋದು. ನಿಂತುಬಿಟ್ಟೆ ಸ್ವಲ್ಪ. ಅದು ಜಾಥಾ ಹೋಗೋ ಮಟಾಯಿ, ಎದುರು ಜಾಥಾ ನೋಡಬೇಕು, ಜಾಥಾ ಏನು, ಎಷ್ಟು ಜನ ಇದ್ದಾರೆ ನೋಡಬೇಕು ಅಂದ್ಕೊಂಡು ಒಂದು ಕಡೆ ಸೈಡ್ ನಿಂತೆ. ಹೊರಟಿತ್ತು ಜಾಥಾ. ಸುಮಾರು ಜನ ಕೂಡಿದ್ರು, ಯುವಕರು, ಬಾಲರು, ವೃದ್ಧರು, ವಿದ್ಯಾರ್ಥಿಗಳು. ಹಾಗೆ ಕೂಗಾಟ ನಡೆದಿತ್ತು, ಘೋಷಣೆ ನಡೆದಿತ್ತು. ಅಲ್ಲೊಂದಿಷ್ಟು ಜನ ಅಘೋಷಿತ ಧುರೀಣರಿದ್ದರು, ಸ್ವಯಂ ಘೋಷಿತ ಧುರೀಣರು. ಅದು ಮೂರ್ನಾಲ್ಕು ಮಂದಿ ಕೂಗ್ತಾ ಇದ್ರು, ಹೋರಾಟ ಹೋರಾಟ ಅಂತಿದ್ರು. ಅವ್ರ ಹಿಂಬಾಲಕರೆಲ್ಲರೂ ಕೂಡಿದ ಸಾವಿರಾರು ಮಂದಿ ಹೋರಾಟ ಹೋರಾಟ ಅಂತ ಒಂದೊಂದು ಗುಂಪಂತೂ ಎಲ್ಲಿವರೆಗೂ ಹೋರಾಟ ಅಂದು, ಮತ್ತೊಂದು ಮೂರನೇ ಗುಂಪು ನ್ಯಾಯಕ್ಕಾಗಿ ಹೋರಾಟ ಅಂತ, ಮತ್ತ ಹೋರಾಟ ಹೋರಾಟ, ಎಲ್ಲಿವರೆಗೂ ಹೋರಾಟ, ಸಾಯೋವರೆಗೂ ಹೋರಾಟ ಅಂದ್ರು ಅವರು. ಗೆಲ್ಲುವರೆಗೂ ಹೋರಾಟ ಇರಲಿ, ಸಾಯುವವರೆಗೂ ಹೋರಾಟ ಅಂತಾರಲ್ಲ ಅನ್ನಿಸ್ತು. ಪ್ರೊಸೆಷನ್ ಹೊರಟಿತ್ತು, ನನ್ನ ಮನಸ್ಸು ಅಂತರ್ಮುಖಿ ಆಯಿತು. ಹೌದಲ್ಲ, ಯಾವುದೋ ಉದ್ದೇಶಕ್ಕಾಗಿ ಯಾರೋ ಹೇಳಿದ್ದಾರೆಂದು ಯಾವ್ಯಾವುದೋ ಭಾವನೆಗಳಿಟ್ಟುಕೊಂಡು ಜನ ಎಲ್ಲ ಬಿಟ್ಟುಕೊಟ್ಟು ಬೀದಿಗಿಳಿದಾರ. ಅವ್ರು ಏನು ಮಾಡ್ತೀವಿ ಅನ್ನೋ ಖಬರೇ ಇಲ್ಲಲ್ಲಪ್ಪ ಅನಿಸ್ತದೆ. ಮತ್ತು ಘೋಷಣೆ ಕೂಗ್ತಾರಲ್ಲ, ಅದಕ್ಕೆ ಏನಾದ್ರು ಅರ್ಥ ಇದೆಯಾ? ಏನು ಮಾಡ್ತಾರ, ಏನು ಕೂಗ್ತಾರ, ಏನು ಹೇಳ್ತಾರ ಅನ್ನೋದು ಖಬರ ಐತೆ ಅನಿಸ್ತು ನನಗೆ ಆ್ಯಕ್ಚುಲಿ. ಗೆಲ್ಲುವರೆಗೂ ಹೋರಾಟತ್ತೆ. ಅವಾಗ ನನಗೆ ಒಬ್ಬ ಫಿಲಾಸಫರ್ ಹೇಳಿದ್ದು ಗೊತ್ತಾಯಿತು, ಲೈಫ್ is A struggle ಅಂತ ತಿಳ್ಕೊಂಡು. Whole life is struggle. ನಮ್ಮ ಇಡೀ ಬದುಕೇ ಹೋರಾಟದ ರೀ. ಇಲ್ಲಿ ಈ ಬದುಕಿನ ಹೋರಾಟದೊಳಗೆ ನಾವು ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹೆಂಗ ಗೆಲ್ಲೋವರೆಗೆ ಹೋರಾಟ ಅಂದ್ರಲ್ಲ, ಗೆಲ್ಲೋದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಬಟ್ ಎಷ್ಟು ಗೆದ್ದಿತೀವೋ, ಎಷ್ಟು ಸೋಲ್ತೀವೋ, ಸೋಲೇ ಬಹುಪಾಲು ಸೋಲೇ ಇರ್ತದೆ ಆ್ಯಕ್ಚುಲಿ. ಆದರೆ ಮತ್ತೊಂದು ಗುಂಪು ಹೇಳಿತ್ತಲ್ಲ, ಸಾಯುವವರೆಗೂ ಹೋರಾಟ ಅಂತಿಕೊಂಡು. ಅವ್ರಿಗೆ ಅರಿತೋ ಅರಿಯದೆಯೋ ಒಂದು ಸತ್ಯವನ್ನು ಹೇಳಿಬಿಟ್ಟಿದ್ರಲ್ಲ. ಹೌದು, ಇಡೀ ಬದುಕೇ ಹೋರಾಟಮಯ ಅದ. ಹುಟ್ಟಿದ ಕೂಡಲೇ ಅಸ್ತಿತ್ವಕ್ಕಾಗಿ ಹೋರಾಟ ಶುರುವಾಗುತ್ತ, ಬೆಳೀತಾ ಬೆಳೀತಾ ಹೋರಾಟ ಶುರುವಾಗುತ್ತ, ಶಿಕ್ಷಣಕ್ಕಾಗಿ ಹೋರಾಟ ಶುರುವಾಗ್ತದ, ನೌಕರಿಗಾಗಿ ಹೋರಾಟ ಶುರುವಾಗ್ತದ. ಹೋರಾಟ ಸರಳ ಇಲ್ಲ ಜೀವನ. ಆದರೆ ನಮ್ಮ ಹೋರಾಟವೇ ನಮ್ಮ ಬದುಕಾಗ್ಬಿಟ್ಟದ. ಹೋರಾಟ ನಮ್ಮ ಬದುಕಿನ ಅವಿಭಾಜ್ಯ ಅಂಗ ಆಗ್ಯದ. ಸುಮ್ಮನೆ ನಾವು ಬಯಸಿದ್ದೆಲ್ಲ ಸಿಗಲ್ಲ, ಹೋರಾಟ ಮಾಡಬೇಕು. ಅದು ಮಗು ಇರಲಿ, ಯುವಕ ಇರಲಿ, ವೃದ್ಧ ಇರಲಿ, ಪ್ರತಿಯೊಂದಕ್ಕೂ ಹೋರಾಟ ಮಾಡ್ಬೇಕ್ರಿ. ಅದಕ್ಕೆ ಸುಮ್ಮನೆ ಹೇಳಿದ್ದಾರೆ ಏನು, ಲೈಫ್ is A struggle ಅಂತಿಕೊಂಡು. ನಾವು ಬಯಸಿದ್ದನ್ನು, ನಾವು ಬೇಕಾಗಿದ್ದನ್ನು, ನಮ್ಮ ಬರಬೇಕಾಗಿದ್ದನ್ನು ಪಡಿಲಿಕ್ಕೆ ಹೋರಾಟ ಮಾಡಬೇಕು ಅನಿಸೋದಿಲ್ಲ ನಿಮಗೆ? ಜಾಬ್ಗಾಗಿ ಹೋರಾಟ ಮಾಡಿದ್ರಿ, ಮದುವೆಗಾಗಿ ಹೋರಾಟ ಮಾಡಿದ್ರಿ, ಎಷ್ಟು ಅಡಚಣೆ ಎದುರಿಸಿದ್ರಿ, ಕೊನೆಗೂ ಮದುವೆ ಆಯಿತು. ಆದರೆ ಹೆಂಡತಿ ಪ್ರೀತಿಗಾಗಿ ಹೋರಾಟ ಮಾಡಿದ್ರಿ, ಹೆಣ್ಣಾಗಿದ್ದರೆ ಗಂಡನ ಪ್ರೀತಿಗಾಗಿ ಹೋರಾಟ ಮಾಡಿದ್ರಿ, ಒಂದು ಮಗು ಗಿಟ್ಟಿಸ್ಕೊಳ್ಳಿಕ್ಕೆ ಹೋರಾಟ ಮಾಡಿದ್ರಿ, ಮಗುವನ್ನು ಪಾಲಿಸ್ಲಿಕ್ಕೆ ಹೋರಾಟ ಮಾಡಿದ್ರಿ, ಅವನಿಗೆ ನೌಕರಿ ಕೊಡಿಸ್ಲಿಕ್ಕೆ ಹೋರಾಟ ಮಾಡಿದ್ರಿ, ಅವನಿಗೆ ಮದುವೆ ಮಾಡ್ಲಿಕ್ಕೆ ಹೋರಾಟ ಮಾಡ್ತಾನೆ ಇದ್ದೀರಿ. ಮದುವೆ ಆಯಿತು, ಈಗ ನಿಮ್ಮ ಅಸ್ತಿತ್ವವನ್ನು ಉಳಿಸ್ಲಿಕ್ಕೊಳ್ಳಿಕ್ಕೆ ಹೋರಾಟ ಮಾಡ್ತಾ ಇದ್ದೀರಿ. ಮಗ ಸೊಸೆಯರ ಮಧ್ಯೆ ಹೋರಾಟ ಮಾಡ್ತಾ ಇದ್ದೀರಿ, ಭಾವನೆಗಳ ನಡುವೆ ಹೋರಾಟ ಮಾಡ್ತಾ ಇದ್ದೀರಿ. ಪ್ರತಿ ಕ್ಷಣಕ್ಕೂ ನಿಮ್ಮ ಅಸ್ತಿತ್ವ ಅಲಗಾಡ್ತಾ ಇದೆ, ಹೋರಾಟ ಮಾಡ್ತಾ ಇದ್ದೀರಿ. ನಿಮ್ಮದೇ ನಿಮ್ಮದೇ ಬುಡಕ್ಕೆ ಬೆಂಕಿ ಬಿದ್ದದ. ನೀವೇ ಬೆಳೆಸಿದ ಗಿನಿಗಳು ನಿಮ್ಮನ್ನು ಕುಕ್ತಾ ಇವೆ, ಕುಕ್ತಾ ಇವೆ. ನೀವು ನಿಂತ ಮೇಲೆ ನೆಲ ಕುಸಿತಾ ಇದೆ. ಎಷ್ಟು ಜನ ಬರ್ತಾರ, ದುಃಖವನ್ನು ತೋಡ್ಕೊಂತಾರ. ಆ ದುಃಖಕ್ಕೆ ಕಾರಣ ಮತ್ತಾರು ಅಲ್ಲ, ಹೊಟ್ಟೆ ಹರ್ಕೊಂಡು ಬಂದ ಮಕ್ಕಳು. ಎಲ್ಲಿ ಮಠ ಮಕ್ಕಳು ಮಕ್ಕಳಾಗಿರ್ತಾರ, ಚೆನ್ನಾಗೇ ಇರ್ತದ. ಈಗ ಮಕ್ಕಳು ನಿಮಗೆ ಅವರು ನೀವು ಸೊಸೆಯಂದಿರಂತಂದ್ರೆ ಈಗ ನಿಮ್ಮ ಮಕ್ಕಳು ಮಕ್ಕಳಾಗಿ ಉಳಿಲಿಲ್ಲ, ನಿಮ್ಮ ಸೊಸೆಯಂದಿರ ಗಂಡಂದಿರಾಗಿಬಿಟ್ರು. ಶುರು ಆಯ್ತಪ್ಪ ಹೋರಾಟ. ಎಷ್ಟು ಜನ ಎಷ್ಟು ಸಮಸ್ಯೆ ತೊಗೊಂಬರ್ತಾರ. ಅಯ್ಯೋ ದೇವರೇ, ಇಡೀ ಬದುಕೇ ಹೋರಾಟ. ಹೋರಾಟ ಮಾಡದೇ ಛೇ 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 ಬದುಕೇ ಇಲ್ಲ. ಹೌದಾ? ತಿಳಿದು ನೋಡಿದ್ರಪ್ಪ ಅಂತಂದ್ರೆ ಏನದು ಹೋರಾಟ, ಹೋರಾಟ, ಪ್ರತಿ ಕ್ಷಣಕ್ಕೂ ಹೋರಾಟದ ರೀ. ಕೊನೆಗೆ ವಿಚಿತ್ರ ಅಂದ್ರೆ ಏನೋ ಆಗ್ತದ, ICUಗೆ ಹಾಕ್ತಾರ, ಎಲ್ಲೋ ಆಕ್ಸಿಡೆಂಟ್ ಆಗ್ತದ, ಯಾವುದೋ ಒಂದು ದೊಡ್ಡ ಜಡ್ಡು ಬಡ್ಕೊಂತದ, ICUಗೆ ಹಾಕ್ತಾರ. ಆವಾಗ ಸಾವು ಬದುಕಿನ ನಡುವೆ ಹೋರಾಟ ಶುರುವಾಗುತ್ತೆ, ಜೀವನ ಮರಣಗಳ ನಡುವೆ ಹೋರಾಟ ಶುರುವಾಗ್ತದೆ. ಹೀಗೆ ಈ ಹೋರಾಟದ ಕೊನೆ ಸುಖಾಂತ್ಯ ಅಂತೂ ಇರುವುದಿಲ್ಲ. ಹೋರಾಟದ ಕೊನೆ ಹೇಳ್ತೀನಿ, ನೀವು ಗೆದ್ದಲಿಕ್ಕೆ ಹೋಗ್ತೀರಿ, ಗೆದ್ದಲಿಕ್ಕೆ ಹೋಗ್ತೀರಿ. ಯಾರು ಸೋಲಲಿಕ್ಕೆ ಹೋರಾಟ ಮಾಡೋದಿಲ್ಲ, ಆಟ ಆಡೋದಿಲ್ಲ, ಗೆದ್ದಲಿಕ್ಕೆ ಹೋಗ್ತಾರ. ಆದ್ರೆ ವಿಧಿ ಮುಂದೆ ಯಾರಿಗೂ ಗೆಲ್ಲಕ್ಕಾಗೋದಿಲ್ಲ ರೀ. ವಿಧಿ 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 ನಿಮ್ಮನ್ನು ಪ್ರತಿ ಕ್ಷಣಕ್ಕೂ ಸೋಲಿಸ್ತಾ ಇರ್ತದೆ. ನಿಮ್ಮ ಗುರಿ ಹೋರಾಟ ಮಾಡಬೇಕು, ಗೆದಿಬೇಕು. ನೋ ಡೆಸ್ಟಿನಿ. ನಿಮ್ಮ ಡೆಸ್ಟಿನಿ ಹೇಗಿದೆ ನಿಮ್ಗೆ ಗೊತ್ತಿಲ್ಲ, ಬದುಕಿನ ಅಂತ್ಯ ಹೇಗಿದೆ ಗೊತ್ತಿಲ್ಲ. ಅಂತ್ಯದವರೆಗೂ, ಅಂತಿಮ ಕ್ಷಣದವರೆಗೂ ಹೋರಾಟ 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 ಮಾಡಿ ದಣಿದಿದ್ದೀರಿ, ದಣಿದಿದ್ದೀರಿ, ದಣಿದಿದ್ದೀರಿ. ಈ ದಣಿವಿಗೆ ಅಂತ್ಯ ಅನ್ನೋದು ಸಾವು. ಹೌದಾ? ಸಾವೇ ನಿಮಗೆ ಅಂತಿಮ ಫಲ ಕೊಡ್ತದ, ಹೋರಾಟ ಎಂಡ್ ಆಗ್ತದ. ಆವಾಗ no worries, no dilemmas, no sorrow, ದುಃಖ ಇರೋದಿಲ್ಲ. ದುಃಖದಿಂದ ಬಿಡುಗಡೆ ಆಗ್ತದ, ದುಃಖದಿಂದ ಮುಕ್ತಿ ಸಿಗ್ತದ. ಅದಕ್ಕೆ ಮೋಕ್ಷ ಅಂತಾರೆ. ಅದಕ್ಕೆ ಅವರಿಗೆ ಮೋಕ್ಷ ಸಿಕ್ತು. ಮೋಕ್ಷ ಅಂದರೆ ಅದೊಂದು ಸ್ಥಳ ಅಲ್ಲ ರೀ, ಮೋಕ್ಷ ಅಂದರೆ ಬಿಡುಗಡೆ. ಈ ಜೀವನದ ಜಂಜಾಟಗಳಿಂದ ಬಿಡುಗಡೆ, ಜೀವನದ ಸಮಸ್ಯೆಗಳಿಂದ ಬಿಡುಗಡೆ. ದಣಿದು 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 ಹೋರಾಟ ಮಾಡಿ ಮಾಡಿ ದಣದು ದಣದು ಸಾಕಾಗಿರ್ತದಲ್ಲ, ಅದರಿಂದ the end. ಹ್ಯಾಂಗೆ ಒಂದು 4 ತಾಸಿನ ಪಿಕ್ಚರು ಎಲ್ಲ ಮುಗಿದಾಗ ಸ್ಕ್ರೀನ್ ಮೇಲೆ ಬರುತ್ತಲ್ಲ the end ಅಂತ ತಿಳ್ಕೊಂಡು, ಹಾಗೆ ನಮ್ಮ ಬದುಕಿನ ಸಿನಿಮಾ ಎಂಡ್ ಆಗ್ತದ ಎಲ್ಲ. ಸೊ ಒಂದಿಲ್ಲ ಒಂದು ದಿವಸದೊಳಗೆ ಪ್ರತಿಯೊಬ್ಬರಿಗೂ ಈ ಅಂತ್ಯ ಅನ್ನೋದು ಬರೋದೇ, ಅದನ್ನು ಯಾರು ತಡಿಲಿಕ್ಕೆ ಆಗೋದಿಲ್ಲ. ಇದೇ ಬದುಕು, ಇದೇ ಬದುಕು. ಸೊ ಇವತ್ತು ಬದುಕು ಹೆಂಗೆ ಇರಲಿ, ಎಂಥದೇ ಇರಲಿ, ಬಟ್ ಎಂಜಾಯ್ ಮಾಡಿ, ಹೋರಾಟದಲ್ಲೇ ಎಂಜಾಯ್ ಮಾಡಿ. ಆದರೆ ಈ ಹೋರಾಟದೊಳಗೆ, ಬದುಕಿನ ಹೋರಾಟದೊಳಗೆ ನಿಮ್ಗೆ ಗೊತ್ತಿಲ್ಲ, ಮಹಾಭಾರತ ಯುದ್ಧ ಅದು ಒಂದು ಹೋರಾಟವೇ. ಸುಮ್ಮನೆ ಹೋರಾಡಲಿಲ್ಲ ಅವರು, ಶ್ರೀಕೃಷ್ಣ ಪರಮಾತ್ಮನ ಒಂದು ಸಹಾಯ ತಗೊಂಡ್ರು. ಹಾಗೆ ಇದನ್ನು ಯಾಕೆ ನೆನಪಿಡಬಾರ್ದು ಇದನ್ನು, ಹೌದಾ? ಸೊ ಅಂದರೆ ಇದು ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಹೋರಾಟ ಇರ್ತದ, ನಮ್ಮ ಪರಿಶ್ರಮ ಇರ್ತದ, ಬಟ್ ಪರಿಶ್ರಮದ ಜೊತೆಗೆ ದೈವಿ ಸಾನ್ನಿಧ್ಯ ಬೇಕು, ದೈವಿ ಕೃಪೆ ಬೇಕ್ರಿ. ದೈವಿ ಕೃಪೆ ಇರದೆ ಏನೇನೂ ಆಗುವುದಿಲ್ಲ. ಅದಕ್ಕೆ ತತ್ವಜ್ಞಾನಿ ಹೇಳ್ತಾರ, ತೇನ ವಿನಾ ತೃಣಮಪಿ ನ ಚಲತಿ. ಅವನಿಲ್ಲದೆ ಹುಲ್ಲು ಕಡ್ಡಿನೇ ಅಲಗಾಡುದಿಲ್ಲ ಅಂದರೆ ಮತ್ತು ನಾವ್ಯಾರು?
ನಾವು ಏನನ್ನೋ ಸಾಧಿಸ್ಲಿಕ್ಕೆ ಹೋಗ್ತೀವಿ, ಏನನ್ನೋ ಮಾಡ್ಲಿಕ್ಕೆ ಹೋಗ್ತೀವಿ, ಆದ್ರೆ ಅವನ ಕರುಣೆ, ಅವನ ಸಹಾಯ ಇಲ್ಲದೆ ನಮ್ಮ ಬದುಕಿಲ್ಲ ಅನ್ನೋದು ಯಾವಾಗ ಅರ್ಥ ಆಗುತ್ತೆ ನಮಗೆ? ನೀವು ಜಾಣರಿದ್ದೀರಿ, ವಿವೇಕಿಗಳಿದ್ದೀರಿ, ನಾ ಹೇಳೋ ಮಾತು ನಿಮ್ಗೆ ಅರ್ಥ ಆಗ್ತದ ಅಂತ ಅನಿಸ್ತದೆ ನನಗೆ. ಶಿವ ಶಿವ.